ಮಾಡ್ರವ, ಮಾಡಿ ಪೂಜೆ.
ಕವಿತಾ, ಸೌಮ್ಯ, ಮಾಡಬರ್ಲ, ಮಾಡಾಗಿ ಫೋನ್ ಪೂಜೆ. ಅತ್ತೆ ನೀವೇ ಮಾಡಿ, ಮಾಡಾಗಿ ಮಾಡಾಗಿ. ಕಾಯಿ ಹೊಡ್ಬಿಟ್ಟು ಹಣ್ಣು ಮುರಿದ್ಬಿಟ್ಟು ಪೂಜೆ ಮಾಡ್ರವ, ಒಳ್ಳೇದಾಗ್ಲಿ ಅಂತ. ಮಂದೇವ್ರ ನೆನ್ಸ್ಕೊಂಡು ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ಮಾಡ್ರಪ್ಪ ಪೂಜೆ. ಹ್ಞೂ, ಹೆಂಗೋ ತಾಯಿ ನನ್ನವ್ವ ಚಾಮುಂಡೇಶ್ವರಿ ತಾಯಿಯಿಂದ ಅಚ್ಚುಕಟ್ಟಾಗಿ ನೀರು ಬಂದ್ಬಿಟ್ರೆ ಸಾಕು.
ಅಯ್ಯೋ ಅಕ್ಕ, ನೀವು ಯಾಕೆ ಅನುಮಾನ ಪಟ್ಟಿರಿ? ಬೇಕಾದಷ್ಟು ನೀರು ಬರ್ತದೆ, ಇದಕ್ಕೆ ನಾನು ಜವಾಬ್ದಾರಿ, ತಲೆ ಕೆಡ್ಸ್ಕೊಬಿಡಿ ಸುಮ್ಕಿರಿ. ಇಲ್ಲ ಕಣಪ್ಪ, ನಿಜವಾಗ್ಲೂ ಬೇರೆದಾಗಿರೋ ಅನುಮಾನ ಪಡೋಣ ರಾಜು, ನೀನು ನಮ್ಮ ಹುಡುಗ ಗೊತ್ತಿರೋದಕ್ಕೆ ತಾನೇ ನಾವೇ. ಹ್ಞೂ ಅಣ್ಣ, ಇದು ಸಕ್ಸಸ್ ಆಗಲಿ. ನಿಜವಾಗ್ಲೂ ನಿಮ್ಗೆ ಏನು ಕೊಡಬೇಕು ಕೊಡ್ತೀವಿ ಪಾಪ. ಅವತ್ತು ನೀವು ಅಮೌಂಟ್ ಇಸ್ಕೊಂಡಿಲ್ಲ ಮಗ, ಸುಮ್ಕಿರು, ಪೂಜೆ ಮಾಡಲಿ ನಿಮ್ಮದೇ. ದುಡ್ಡೇ ಮುಖ್ಯ ಅಲ್ಲ ಮನ್ಸನ್ಗೆ. ಒಂದು ಈಗ ನೆನ್ಸ್ಕೋಬೇಕು, ಇಂಥವ್ರು ಕೆಲಸ ಮಾಡಿಕೊಟ್ರು ಕಣೋ, ಹೆಂಗೆ ಮಾಡಿಕೊಟ್ರು ಅಂತವ ಖುಷಿ ಪಡಂಗೆ ಕೆಲಸ ಮಾಡ್ಕೊಡ್ಬೇಕು ಕಣಪ್ಪ. ಹ್ಞೂ ಈಗ ನೀವು ಕೊಡೋ ದುಡ್ಡು ಉಳ್ಕೊಳಕ್ಕಿಲ್ಲ, ನಾನು ಮಾಡೋ ಕೆಲಸ ಪರ್ಮನೆಂಟಾಗಿ ಉಳ್ಕೊತದೆ. ನಿಜವ ಸುಳ್ಳು?
ನಿಜ ಕಣ್ರಾಜು, ನಿಜ ನಿನ್ನ ಮಾತು. ಈಗ ನೀನು ಮಾಡೋ ಕೆಲಸ ಈಗ ನೀರು ಬಂದ್ಬಿಟ್ಟು ಇದು ಮಾಡ್ರೆ ನಾವು ಪ್ರತಿ ದಿವಸ ನೆನ್ಸ್ಕೊತೀವಿ ನಿನ್ನ, ಇಂತೇನೋ ಪತೆ ಮಾಡ್ದ ಹಿಂಗೆ ಮಾಡ್ದ ಅಂತ.
ಒಳ್ಳೇದಾಯ್ತದೆ ನೋಡಿರಿ ಸುಮ್ಕಿರಕ್ಕ, ನೋಡಿರಿ ಸುಮ್ಕಿರಿ.
ತಗೋ, ಹ್ಞೂ ಸೌಮ್ಯ ತಗೋ ಮಾಡು ಪೂಜೆ. ಹೋಗಲ್ಲ ಮಗ, ಹೋಗಿ ನೀವು ಮಾಡಿ.
ಇರ್ಲಿ ಇರ್ಲಿ ಬಿಡವ, ಅವರೇ ಮಾಡ್ತಾ ಇದ್ರಲ್ಲ. ಅಕ್ಕ ನೀನು ಮಾಡ್ಬಿಡು, ಮೂರು ಜನ ಆಯ್ತಿದ್ದೀರಿ.
ಓ ಸರಿ ಕಣಪ್ಪ, ಆಯಿತು. ತಾಯಿ ನನ್ನವನೇ ಕಾಪಾಡವ, ಒಳ್ಳೇದು ಮಾಡ್ಕವ, ನಮ್ಮವನೇ ಕಾಪಾಡು ತಂದೆ ಭಗವಂತನೇ ಚಾಮುಂಡೇಶ್ವರಿ ತಾಯಿ ನಮ್ಮವನೇ ಒಳ್ಳೇದು ಮಾಡ್ಕವ.
ಎತ್ಕೊಬಿಡ್ರಕ್ಕ, ಎತ್ಕೊಬಿಡಿ ಪೂಜೆ ಸಾಮಾನ್ಯಾಗ. ಏನು ಮಣ್ಣು ಕಿತ್ಕೊತ ಕೂತದಲ್ಲೋ? ಇರ್ಲಿ ಇರ್ಲಿ ಸುಮ್ಮನಿರಣ, ಚಂದಾಗಿ ಎಷ್ಟು ಮಣ್ಣು ಬಂದಷ್ಟು ಇನ್ನೂ ಒಳ್ಳೇದೇ ಕತೆ. ಏನೋ ದೇವ್ರದ ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು ಕಣಪ್ಪ, ಇನ್ನೇನು ಬೇಕು? ತಲೆಗೆಡ್ಸ್ಕೊಬೇಡ ಸುಮ್ಮನಿರಣ, ಒಳ್ಳೇದಾಯ್ತದೆ. ತಗಪ್ಪ ತಗಪ್ಪ ತಗೋಣ, ಎಷ್ಟು ನೀರು ಬೇಕು ಒಡ್ಕಣ. ಇಪ್ಪತ್ತು ಎಕರೆ ನೀರು, ಇಪ್ಪತ್ತು ಎಕರೆಗೆ ಆಗಷ್ಟು ನೀರು ಬತ್ತು ಒಡ್ಕಣ. ಅಯ್ಯೋ ಭೂಮಿ ತಾಯಿ ಕೈ ಹಿಡಿದ್ಬಿಟ್ಟು ಕಣಪ್ಪ, ಭೂಮಿ ತಾಯಿ ಕೈ ಹಿಡಿದ್ಬಿಟ್ಲು ನಮಗೆ. ಅಯ್ಯೋ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೀರು. ಅಣ್ಣ thanks ಅಣ್ಣ. ನೋಡ್ ಮಗ, ನಾವು ನಮ್ದವ್ರನ್ನ ಯಾವುದೇ ಕಾರಣಕ್ಕೂ ಯಾವತ್ತಿಗೂ ನಾವು ಕೈ ಬಿಡಕ್ಕಿಲ್ಲ ಕಣಪ್ಪ. ಬಿಡೋಣ ಬಿಡೋಣ ಬಿಡೋಣ. ಎಷ್ಟು ನೀರು ಬೇಕು ಆಯ್ಸ್ಕೊ. ಇನ್ನೂರೈವತ್ತು ಅಡಿಗೆ ಎಷ್ಟು ಬಂದದೆ ನೋಡು. ಎಲ್ಲ ಬಡ್ಡಿ ಐದ್ನೆ ನಾವು ನೋಡಿದ್ರು ತಿಕ್ಕ ತಿರ್ಸ್ಕೊ ಹೋಯ್ತವನಲ್ಲ. ಲಾ ಅಣ್ಣ ಜನಣ್ಣ. ಓ ಏನಪ್ಪ? ಅಲ್ಲ ಕಣ ಮರೆಯ, ಏನಪ್ಪ ನೋಡಿದ್ರು ನೋಡ್ದದ ನನಗೆ ತಿಕ್ಕ ಉರ್ಸ್ಕೊ ಹೋಯ್ತಿದೀಯಲ್ಲ, ಹಂಗಾರೆ ನನ್ನ ಕಣ್ಗೆ ಕಾಣಕ್ಕಿಲ್ವಾ? ಅಯ್ಯೋ ನೋಡ್ನಿಲ್ಲ ಕಣಪ್ಪ, ಏನು ನೋಡಿದ್ರು ಮಾತಾಡ್ಸೋಕ್ಕೇನು ದುರಂಕಾರಪ್ಪ ನನಗೆ, ನೋಡ್ನಿಲ್ಲ. ಏನೋ ಒಂದು ಯತ್ನೆ ಮಾಡ್ಕೊ ಹೋಯ್ತಿದ್ನ ಆಳ್ಗರಿದು ನಿನ್ನ ಕಡೆ ಕಾಯ ನೋಡ್ನಿಲ್ಲ ಕಣಪ್ಪ. ಅಯ್ಯೋ ಪಾಪ ಕಷ್ಟ ಇದ್ದಾಗ ಇವ ಈ ರಮೇಶ ನೆನಪತ್ತಾನೆ ಸೂಕ್ತಳಿದೆಯಾ ಈಗ? ಈಗ ಯಾಕೆ ನೆನಪದನು? ನಿನ್ನ ಮಗಳಿಗೆ ಮದುವೆಗೆ ದುಡ್ಡು ಬೇಕಾಗಿತ್ತು, ಆಗ ನೆನಪಂದೆ ನಾನು. ಪಾಪ ಈಗ ಯಾಕಪ್ಪ? ಅಯ್ಯೋ ಶಿವನೇ ಭಗವಂತ, ಇದೆ ಕಣ, ಇದಕ್ಕೆ ಹಿಂಗಂದಿಯೇ ನೀನು? ಏನು ಬಡ್ಡಿ ಕೊಟ್ಟಿದ್ದಿಲ್ವಾ? ದುಡ್ಡು ಅಸಲು ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಸೇರ್ಸೆ ಕೊಟ್ಟನಲ್ಲಪ್ಪ. ಕೊಟ್ಟಿದೆ ಇಲ್ಲ ಅನ್ನಕ್ಕಿಲ್ಲ, ನಿನ್ನ ಋಣ ನಾನು ತಿನ್ನಿಲ್ವಲ್ಲ? ಇರಲಿ ಇರಲಿ ಇರಲಿ, ಟೈಮ್ ಬರ್ತದೆ. ಏನು ನೀವು ಇನ್ಮೇಲೆ ಕಷ್ಟವೇ ಬರೋಕಿಲ್ವಾ ಹೇಳು? ಕಷ್ಟ ಅನ್ನೋದು ಮನ್ಸನ್ಗೆ ಬಂದೇ ಬರ್ತತ್ತಾನೆ. ಓ ಈಗ ಏನಪ್ಪ, ಏನು ಹೇಳು? ಏನು ಇಲ್ಲ ಕಣಪ್ಪ, ಏನು ಎಲ್ಲಿಗೋಗಿದೆ ಅಂತ. ಏ ಅದೇ ನಿಮ್ಮ ಚಿಕ್ಕಪ್ಪನ ಮನೆ ಬೋರ್ ಕೊರಿತಿದ್ರಲ್ಲ, ಅಲ್ಲಿ ನಿಂತ್ಕೊಂಡು ನೋಡಕ್ಕೆ ಹೋಗಿದೆ. ಓ ಎಲ್ಲ ಧೂಳೆ ಅಂತೆ, ಎಲ್ಲ ನುಣ್ಗೆ ಧೂಳೆ ಬಂದದೆ. ಯಾರಂಗಂದರು? ಅಯ್ಯ ಆ ಪಾಟಿ ಚೆನ್ನಾಗಿ ನೀರು ಬೋಸಿ ನೀರು ಬಂದಿದ್ದದ, ಆರು ಇಂಚು ಏಳು ಇಂಚು ನೀರು ಬಂದದೆ. ಹಾಂ, ಆರು ಏಳು ಇಂಚು ನೀರು ಬಂದಿದ್ದು? ಉಂಕನ ಇಪ್ಪತ್ತು ಎಕರೆ ನೀರು ಹಾಯಿಸ್ಬೋದು, ಅಷ್ಟು ನೀರು ಬಂದದೆ. ಏನು ಅಷ್ಟು ಎತ್ತರ ಹಾರ್ಬಿಡ್ತು, ಏನು ಹೊಸಿ ಎತ್ತರ ಆರ್ತ ನೀರು, ಅಲ್ಲಿ ನಿಂತಿದ್ದವ್ರಿಗೆಲ್ಲ ಸ್ನಾನ ಮಾಡಿಸ್ದಂಗೆ ಆಗ್ಬಿಡ್ತು. ಮಾತ್ರವ ಇಲ್ಲಿ ಗಂಟನೂ ನೋಡೀನಿ, ಈ ಥರ ನನ್ನ ಲೈಫಲ್ಲಿ ನೋಡಿಲ್ಲ. ನನ್ನ ಜೀವನದಲ್ಲಿ ಈ ಥರ ನೀರು ತುಂಬಿದ್ನ ಇದೇ ಮೊದಲಿಗೆ ನೋಡಿರೋದು ನಾನು, ಇಲ್ಲಿ ತನಕನೂ ನೋಡಿಲ್ಲ ನಾನು ಮಾತ್ರವ. ಆ ಪಾಟಿ ನೀರು ಬಂದ್ಬಿಟ್ಟಿದ್ದದ. ಏನು ಸುಳ್ಳು ಹೇಳ್ತಿದ್ದೆ ಹಂಗೆ ನೀನು? ಅಯ್ಯೋ ನಾನು ಯಾಕೋ ಮರೆ ಸುಳ್ಳು ಹೇಳಾನೆ, ನಾನು ಯಾಕೆ ಸುಳ್ಳು ಹೇಳಾನೆ? ಏ ಇದೊಳ್ಳೆ ಸರಿ ಆಯ್ತು ಬಿಡು. ಆಗ್ತಾ ಸುಮ್ಕಿರೋ ವೈಕ್ಳು ಫೋನ್ಗೆ ಅದೇನೋ ಫೋಟೋ ಗೀಟ ಹೊಡ್ಕತ್ತಿದ್ದೋ, ಈಗೇನೋ ಸ್ಟೇಟಸು ಪಟಾಸು ಅಂತ ಆಗ್ತಾವಲ್ಲ ನೋಡಿವೆ. ಏನು ಅನ್ಕೊಬಿಟ್ಟಿದೆ? ನನಗೆ ಮಾಡೋಕ್ಕೆ ಕೆಲಸ ಇಲ್ವಾ? ಅವ್ರು ಇವ್ರು ಹಾಕೋ ಸ್ಟೇಟಸ್ ನೋಡೋಕ್ಕೆ ಅವ್ರ ನಂಬರನ್ನು ಮಡಿಕೊಂಡಿರ್ತಾನೆ. ಯಾವ ಬುಡ್ಡೆಗಳು ನಂಬರ್ ನಾನು ಇಟ್ಕೊಂಡಿಲ್ಲ ಕಣೆ ನಾನು. ಯಾಕೆ ನನಗೆ ಯಾರ ನಂಬರು ಬೇಡ ನನಗೆ. ತೂ ಹಂಗೆ ಇದ್ರು ನಾನು ಹಂಗೆಲ್ಲ ಇನ್ನೊಬ್ರು ನಂಬರ್ ಇಟ್ಕೊಂಡಿಲ್ಲ ನಾನು. ಆ ಬುಡ್ಡೆಗಳು ನಮಗೂ ಯಾವ ಸಂಬಂಧ ಇದ್ದದು? ಯಾಕೆ ಅವ್ರ ನಂಬರ್ ಇಟ್ಕೊಳ್ಳೋದು ನಾನು? ನನಗೆ ಹುಚ್ಚ ಅವ್ರ ನಂಬರ್ ಇಟ್ಕೊಳ್ಳೋಕ್ಕೆ? ಅಯ್ಯೋ ನೋಡಪ್ಪ, ಏನೇ ಆದರೂ ಅಣ್ತಂದಿರ ಮಕ್ಕಳು ನೀವು. ಅಣ್ತಮ್ಮತನ ಅಷ್ಟು ಬಿರ್ನೆ ಮುಗ್ದೋಗಂಥದ್ದಲ್ಲ, ಸರಿಯಾ? ಯಾಕೆ ಸುಮ್ಮನೆ ಯಾಕೆ ಇಲ್ದೋದ ದ್ವೇಷ ಕಟ್ಕೊಂಡಿಗೆ? ಚೆನ್ನಾಗಿರುತ್ತೆ, ಚೆನ್ನಾಗಿರ್ಬೇಕು. ಅವ್ರು ಏನು ಮಾಡಿದಾರೋ ನೋಡು, ಹಿರಿನಾಗಿ ನಿನಗಿಂತ ವಯಸ್ಸಲ್ಲಿ ದೊಡ್ಡನಾಗಿ ನಿಮ್ಮ ಅಪ್ಪನ ಸ್ಥಿತಿಲಿ ನಿಮ್ಮ ಅಪ್ಪನ ಸ್ಥಾನದಲ್ಲಿ ಇತ್ಕೊಂಡು ಒಂದು ಹೇಳ್ತೀನಿ ಕೇಳು, ಅವರು ಭಾಳ ಒಳ್ಳೆ ಜನಗಳು, ನೀನು ಯಾಕೆ ನಿಷ್ಠುರ ಮಾಡ್ಕೊಂಡಿಯೇ? ಅಂದರೆ ನಾನು ಕೆಟ್ಟ ಜನವಾ? ಅಲ್ಲ ನೀನು ಚೆನ್ನಾಗಿ ಮಾತಾಡ್ತೀಯ ಕಣಯ್ಯ, ಪರವಾಗಿಲ್ಲ ಸುಮಾರಾಗಿ ಮಾತಾಡ್ತೀಯೇ. ಅಲ್ಲ ಹೇಳೋದು ನೋಡಿ ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದೀನಿ ನೀನು ಅಂತವ. ಹಾಂ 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 ಪರವಾಗಿಲ್ಲ, ನೀನುವೇ ನೀನುವೇ ಪರವಾಗಿಲ್ಲ ಕಂದ್ಬಿಡು, ನೀನು ಪರವಾಗಿಲ್ಲ ಕಂತೆ. ಚೆಂದಾಗಿ ಹೇಳ್ತಾ ಇದ್ದಿ, ಈಗ ಹೇಳಿರೋದಲ್ಲ ಇಲ್ಲಿ ಗಂಟೆ ಹೇಳಿರೋದಲ್ಲ, ಈಗ ಹೇಳ್ತಾ ಇದ್ದಿಲ್ಲ, ಇದು ಭಾಳ ಚೆನ್ನಾಗಿರೋದು. ನಿನ್ನ ಮಗಳು ಮದುವೆಗೆ ದುಡ್ಡು ಕೊಟ್ಟು ಮದುವೆ ಮಾಡಿಸಿರೋದನ್ನ ಬಿಟ್ಬಿಟ್ಟು ಹೋದಾಗ ಕಾಪಿನೇ ಕುಸ್ತಾರೆ ಟೀನೇ ಕುಸ್ತಾರೆ ಅಂದ್ಬಿಟ್ಟು ಅವ್ರನ್ನೇ ಹೊಗಳ್ತಾ ಕೂತಿದ್ದೀಯಲ್ಲ ನೀನು. ಏನಯ್ಯ ಹಿಂಗಾದರೆ ಮುನ್ಸೂನ್ ನಿಯತ್ ಬೇಡವ ಯಾವ ಸಿನಾರಿಯ ನಿಯತ್ ಬೇಡವ ಮನ್ಸೂನ್ಗೆ? ಏನಯ್ಯ ಹಿಂಗಾಡಿಯ ನೀನು? ಅಯ್ಯೋ ಸುಮ್ಮನೆ ಇರು ರಮೇಶಪ್ಪ, ಏ ನಿನ್ನ ಕೂಡ ಜಗಳಕ್ಕೆ ಯಾರು ಬೈದರು? ಏ ಇರೋದು ಹೇಳ್ತೀನಿ, ನಾನೇನು ತಪ್ಪು ಹೇಳ್ತಾ ಇದ್ದಾರ? ಅಣ್ಣ ತಮ್ಮದಿರ ಮಧ್ಯದಲ್ಲಿ ಒಂದು ಮಾತುಕತೆ ಬರ್ಬೋದು. ಏನು ಅಂಥ ತಪ್ಪು ಅಂತ ಏನು ಮಾಡಿಬಿಟ್ಟಿದ್ದಾನೋ? ನಿಮ್ಗೇನಾರೇ ನಿಮ್ಮ ಋಣ ತಿಂದಿದ್ದಾರೆ ಪಾಪ ಅವರು, ಅವ್ರು ಪಾಡ್ದವ್ರು ಅವರೇ, ನಿನ್ನ ಪಾಡ್ದು ನೀನಿರು. ಮಾತಾಡೋಕೆ ಇಷ್ಟ ಆಯ್ತಾ ಮಾತಾಡು, ಇಷ್ಟ ಇಲ್ವಾ ಬುಟಾಕು ಬುಟಾಕ್ಬಿಟ್ಟು ಹೆಂಗಿರ್ಬೇಕು ಹಂಗಿರೋದು ಕಲಿಯಪ್ಪ. ಓಹೋ ಪರವಾಗಿಲ್ವಲ್ಲ, ಏನು ಭಾಷಣ ಬಿಗಿತಾ ಇದ್ದೀ ನನ್ನ ಮುಂದೆ ಈ ಭಾಷಣವ? ಕಷ್ಟ ಅನ್ಕೊಂಡ್ ಭಯ. ಇನ್ನೊಂದು ದಿವಸ ಏನಾಗತ್ತೆ ನಿನಗೆ ಕಷ್ಟವೇ ಬರೋಕಿಲ್ವಾ? ನಾನು ನೋಡ್ತೀನಿ, ನಾನುವೇ ನಿನ್ನ ಕಷ್ಟ ಬರ್ದವ್ ನೋಡ್ತೀನಿ. ಆಗ ಬತ್ತೀರ ಆಗ ಹೇಳ್ತೀನಿ, ಆಗ ಹೋಗು ಅಲ್ಲಿಗೆ ಅಂತ ಕಳಿಸ್ತೀನಿ. ಆ ಬಡ್ಡೆ ಕೊಲ್ತಾವೆ ಇಸ್ಕೊಳ್ಳಿ ಸುಮ್ಕಿರು.
ತಿರುದ್ರು ಬಡ್ಡೆ ಇದೆ ನಮ್ಮ ಚಿಕ್ಕಪ್ಪ. ನನ್ನ ಮಕ್ಕಳು ಇಂಜಿನಿಯರು, ಎಲ್ಲಿ ಸಿಕ್ಕಲಿ ಎಲ್ಲಿ ಕೂತ್ಕೊಳ್ಳಿ, ನನ್ನ ಮಕ್ಕಳು ಇಂಜಿನಿಯರು ಇಂಜಿನಿಯರು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಸಂಬಳ ತಗೋತಾರೆ ಅಂತ ಹೇಳ್ತಾನೆ ಮುಖ ಕರ್ಕೊಂಡು. ಅವ್ನು ಹೇಳ್ಬಿಟ್ರೆ ನಾನು ಸುಮ್ಮನೆ ಬಿಟ್ಬಿಡ್ಬೇಕಾ? ನಾನು ಸುಮ್ಮನೆ ಬಿಟ್ಬಿಡ್ಬೇಕಾ ಹೇಳು? ಅವೆಲ್ಲ ಸಾಧ್ಯನೇ ಇಲ್ಲ, ಅವೆಲ್ಲವ ಸಾಧ್ಯನೇ ಇಲ್ಲ. ಅವ್ರು ಏನು ಮಾಡಿದ್ರು ನನ್ನ ಮೀರ್ಸಕ್ಕದ. ನನ್ನ ಹೆಡ್ತಿಗೆ ನನ್ನ ಹೆಡ್ತಿಗೆ ಯಾವ ಥರವ ಒಡವೆ ವಸ್ತ್ರ ಮಾಡಿಸಿದನು, ಎಲ್ಲರೂ ಹೆಂಗೆ ಕರ್ಕೊಬೋದನು, ಯಾವ ಥರ ಇದ್ದವು ನಾವು, ಹಾಂ ಹೆಂಗಿದ್ದವು ಹೇಳು? ಬಡ್ಡಿ ಮಕ್ಕಳು ಆ ಥರ ಗೊತ್ತಲ್ಲಿ ಬಾಳಕದ ಅವರು ಹೇಳ್ತೀಯಲ್ಲ. ಅಯ್ಯೋ ಅಪ್ಪ ಭಗವಂತ, ಹಿಂಗೊಂದು ಮಾತು ಹೇಳ್ತೀನಿ ಕೇಳ್ಕೊ, ಬೇಜಾರು ಮಾಡ್ಕೊಬೇಡ, ಆಮೇಲೆ ಕೋಪ ಮಾಡ್ಕೊಬೇಡ. ಭಗವಂತ ಕೊಡೋದು ಎಷ್ಟೊತ್ತು, ಕಿತ್ಕೊಳ್ಳೋದು ಎಷ್ಟೊತ್ತಪ್ಪ? ಹಾಂ, ಏ ಯಾವುದು ಶಾಶ್ವತ ಅಲ್ಲ ಕಣಪ್ಪ. ವಯಸ್ಸು ಶಾಶ್ವತ ಅಲ್ಲ, ಸೌಂದರ್ಯ ಶಾಶ್ವತ ಅಲ್ಲ, ಇನ್ಯಾವುದು ಶಾಶ್ವತ ಇಲ್ಲ. ಇರೋ ಗಂಟ ಒಂದು ಒಳ್ಳೇದು ಅನ್ಸ್ಕೋಬೇಕು, ಅದೊಂದೇ ಶಾಶ್ವತ. ಸತ್ತ ಮೇಲೂ ಬರೋದು ಅದೊಂದೇ. ಸತ್ತ ಮೇಲೂ ಅಯ್ಯೋ ಇಂಥದ್ದೊಂದು ಒಳ್ಳೇದು ಮಾಡಿದ ಕಣ ಇವನು ಅಂತವ ಉಗುಳೋ ಥರದಲ್ಲಿ ನಾವು ಬದುಕಬೇಕು. ಎಲ್ಲ ಬಡ್ಡಿ ಐದನೇ ನಾನು ಮುಂದೆನೇ ನಾನು ಮುಂದೆನೇ ಈ ವೇದಾಂತ ನುಡಿತಾ ನಿಂತಿದ್ಯಾ ನೀನು? ಮಕ ಸೇರಿಸ್ಬಿಟ್ಟಾರ ಹೋಗಯ್ಯ. ಏಯ್, ಸಾಲ ಕೊಟ್ಟಿದ್ರೆ ಬಡ್ಡಿ ಸಮೇತ ಚಕ್ರ ಬಡ್ಡಿ ಸಮೇತ ಕೊಟ್ಟು ಬಿಸಾಕಿ ನಿನಗೆ ಅಲ್ಲಿ ಉದುರಿಸ್ಬಿಡ್ತೀನಿ. ನ್ಯಾಯವಾಗಿ ಮಾತಾಡೋದು ಕಲಿ. ಏನು ದುರಾಂಕಾರ ತೋರಿಯ ನಿನ್ನ ದುರಾಂಕಾರ ಇದ್ರೆ ನಿನ್ನ ಹತ್ರ ಇಟ್ಕೋ, ನನ್ನ ಹತ್ರ ಇಟ್ಕೋಬೇಡ. ಬದುಕರ್ ನೋಡಿ ಬಾಯ್ ಬಡ್ಕೊಳ್ಳೋದು ಕಮ್ಮಿ ಮಾಡು, ನಿನ್ನ ಮನೆ ಉದ್ಧಾರ ಆಯ್ತದೆ, ಇದ್ರ ಹಾಳು ಗೆಡೋಯ್ತದೆ, ಹುಷಾರು. ಹೋಗಯ್ಯ ಕಂಡಿವ್ನಿ ಕತೆ. ಅವತ್ತು ಚೆನ್ನಾಗಿತ್ತು, ನನ್ನ ದುಡ್ಡು ಇಸ್ಕೋಬೇಕಾರೆ ನನ್ನ ಮಗಳು ಮದುವೆ ಬಿಟ್ಟದೆ ಕಣ್ ಬುದ್ಧಿ ಹಂಗೆ ಕಾಲಕ್ಕೆ ಬಂದು ಬೀಳ್ತಿದೆ. ಈಗ ಈ ಥರ ದುರಾಂಕಾರದಲ್ಲಿ ಮಾತಾಡ್ತೀವಿ, ದುರಾಂಕಾರದಲ್ಲಿ ಹಾಂ ದುರಾಂಕಾರದ ಮತ್ತು ಒಳ್ಳೇದು ಕಲ ಇವು, ತಿಳ್ಕೊಬಿಡು, ಒಳ್ಳೇದ್ಕಂತೂ ಅಲ್ಲ. ಎಲ್ಲ ಬಡ್ಡಿ ಐದ್ನೇ ಮಾಡ್ತೀನಿ ಮಾಡ್ತೀನಿ, ಯಾವ್ದಾರು ಒಂದು ಸಮಯ ಸಿಗಿಸ್ಕೊಂಡು ನಿಮ್ಗೆ ಸರಿಯಾಗಿ ಮಾಡ್ತೀನಿ. ಇನ್ನೇನ್ರಪ್ಪ ನೋಡಿ ದುರಂಕಾರ ಎಷ್ಟದೆ ಅಂದ್ಬಿಟ್ಟು. ಅಲ್ಲ ಹೆಂಗಾರು ಮಾಡಿ ಅವ್ರನ್ನ ಮುಳುಗ್ಸೋದ ಅಂದರೆ ಈ ಬಡ್ಡಿದಾಗ ಕಾಸು ಇಸ್ಕೊಬಿಟ್ಟು ರಾಜು ಯಾವ ಕೆಲಸ ಮಾಡ್ಬಿಟ್ಟ ನೋಡಿ, ಅವ್ನು ಸುಮ್ಮನೆ ಬಿಟ್ಟನ? ಸರಿಯಾದ ಕೆಲಸ ಮಾಡ್ತೀನಿ, ನನ್ನೇ ಕಾಸು ಕಿತ್ಕೊಬಿಟ್ಟು ನನಗೆ ಈ ಥರ ಆಟ ಆಡಿಸ್ತಾ ಇವನು. ಮಾಡ್ತೀನಿ ಬಡ್ಡಿ ಇದನ್ಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.